ಏನ್ ಮಾಡ್ದೆ, ಫಸ್ಟ್ ಒಬ್ಳೇ ಇದ್ಲು ಪಾರ್ವತಿ ಮನೇಲಿ.
ಹಾ.
ಒಬ್ಳೇ ಇದ್ಲಲ್ಲ,
ಹಾ.
ಹಂಗಾಗಿ ಒಟ್ಟು 4 ದಿವಸ ಸ್ನಾನ ಮಾಡಿಲ್ಲಲ್ಲ, ಅದಕ್ಕೆ ಕೈಯಿಂದ ಮಣ್ ತಗೊಂಡು ಗಣೇಶ ಮಾಡಿ ಜೀವ ಕೊಟ್ಟಿ ಬೆಳೆಸಿ ಬೇಬಿ ಆಗಿರ್ತದು.
ಹಾ. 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 ಹೌದು.
ಬೇಬಿ ಆಗಿ ಆಮೇಲೆ ಸ್ನಾನ ಮಾಡ್ತೀರಿ, ನೀನ್ ಎಲ್ಲರೂ ಯಾರು ಕಲಸ್ಬೇಡ ಒಳಗಡೆ ಅಂತ ಆ ಪಾರ್ವತಿ ಹೋದ್ಲು.
ಹಾ. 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 ಹ್ಮ್. ಹ್ಮ್.
ಆಮೇಲೆ ಏನಾಯ್ತು?
ಹ್ಮ್. ಹ್ಮ್.
ಆಮೇಲೆ ಏನಾಯ್ತಂದ್ರೆ ಶಿವ ಬಂದ, ಎದಕ್ ಬೀಳ್ತಾ ಇಲ್ಲ ನೀನು, ನಾನ್ ಬಿಡಲ್ಲ,
ಹಾ. ಹಾ. ಹ್ಮ್. ಹಾ.
ನಾನ್ ಬಿಡಲ್ಲ ಅಂತ ಶಿವ ಕೋಪವನ್ನು ಸಾಯಿಸ್ಬಿಟ್ಟ ಗಣೇಶನ.
ಹಾ, ಎದ್ರಿಂದ?
ಅದಕ್ಕೆ ಸೊಂಡೆ ಇದೆ.
ಎದ್ರಿಂದ ಸರ್?
ತ್ರಿಶೂಲ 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 ಇಂದ ಸಾಯಿಸ್ಬಿಟ್ಟ
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್.
ಶಿವ.
ಹಾ.
ಆಮೇಲೆ
ಹ್ಮ್.
ಸೌಂಡ್ ಕೇಳಿಸಿ ಪಾರ್ವತಿ ಬಂದು ಹಂಗ್ ಮಾಡ್ಬೇಡ ನೀನು ಅಂತ ಅಂದ್ಲು.
ಹ್ಮ್. ಹಾ. ಹಾ.
ಆಮೇಲೆ
ಗೊತ್ತಿರ್ಲಿಲ್ಲಲ್ಲ ಶಿವಂಗೆ ಅವ ಮಗ ಹಾ.
ಅಂತ ಗೊತ್ತಿರ್ಲಿಲ್ಲಲ್ಲ.
ಹಾ.
ಆಮೇಲೆ ಮತ್ತೆ ಆನೆ ಸೊಂಡಿ ತಂದು ಅದಕ್ಕೆ ಹಚ್ಚಿ ಮಾಡಿಟ್ಟ, ಬರ್ಸಿದ.
ಹ್ಮ್. ಹಾ. ಬಗ್ಸಿದ. ಅದಕ್ಕೆ ಗಣೇಶನಿಗೆ ಏನಂತೀವಿ ನಾವು?
ವಿಘ್ನ ವಿನಾಯಕ. ಎದಕ್ಕೆ ಆತರ?
ನೀನ್ ಹೇಳು.
ಎದಕ್ಕೆ ವಿಘ್ನ ವಿನಾಯಕ?
ನಮ್ಗೆ ಏನು ಯಾವ ಕೆಲ್ಸದಲ್ಲೂ ತೊಂದರೆ ಆಗ್ಬಾರ್ದು ಅಂತ ಫಸ್ಟ್ ಯಾವ ಕೆಲಸ ಮಾಡಿದ್ರು ಗಣೇಶಂಗೆ ಫಸ್ಟ್ ಪ್ರೇ ಮಾಡ್ತಾರೆ. ಹಾಸ್ಪಿಟಲ್ ಅಲ್ಲಿ ಎಲ್ಲ ಕಡೆ ಇಟ್ಟಿರ್ತಾರ ವಿಘ್ನ ವಿನಾಶಕ. ವಿಘ್ನ ಅಂದ್ರೆ ತೊಂದರೆ, ತೊಂದರೆ ಏನು ಆಗ್ಬಾರ್ದು ಅಂತ.
ಖಾರ
ಗುಡ್ ಬಾಯ್ ಚಿನ್ನು. ಚಿನ್ನು ಕೈ give me hands. Well done my boy, super ಆಗಿ ಹೇಳ್ದೆ. ಓಕೆ, ಬಾಯ್ ಬಾಯ್ ಹೇಳು. ಬಾಯ್ ಹೇಳ್ರಿ ಇಬ್ರು.
ಸ್ಕಾರ್ಪಿಯೋ ಹೆಂಗಿರ್ತಾವ ಇದ್ರೊಳಗ?
ಏ ಇಲ್ಲಿ ಇಲ್ಲಿ ಬಾಯ್ ಹೇಳು ಫಸ್ಟ್.
ಬಾಯ್
ಆರು ನೀ ಬಾಯ್ ಹೇಳಮ್ಮ, ಬಾಯ್ ಮಾಡ್ರಿ.
ಬಾಯ್
ಇಲ್ಲಿ ನೋಡಿ ಮಾಡ್ ಬಂಗಾರು. ಬಾಯ್ ಮಾಡ.
ಬಾಯ್.
ಬಾಯ್. ಓಕೆ.